ಬಳ್ಳಾರಿ ಮಹಾನಗರ ಪಾಲಿಕೆ ನಗರ ಯೋಜನೆ ಮತ್ತು ಅಭಿವೃದ್ಧಿ ಸ್ಥಾಯಿ ಸಮಿತಿಯ ಹೊಸ ಅಧ್ಯಕ್ಷೆಯಾಗಿ ಕವಿತಾ ಕೆ ಹೊನ್ನಪ್ಪ ಅಧಿಕಾರ ವಹಿಕೆ. ಬಳ್ಳಾರಿ ನಗರದ ಮಹಾನಗರ ಪಾಲಿಕೆ ಕಚೇರಿಯಲ್ಲಿ ಇಂದು ಬೆಳಗ್ಗೆ ನಗರ ಯೋಜನೆ ಮತ್ತು ಅಭಿವೃದ್ಧಿ ಸ್ಥಾಯಿ ಸಮಿತಿಯ ಅಧ್ಯಕ್ಷೆಯಾಗಿ ಆಯ್ಕೆಯಾಗಿರುವ ಹದಿನೇಳನೇ ವಾರ್ಡಿನ ಪಾಲಿಕೆ ಸದಸ್ಯೆ ಕವಿತಾ ಕೆ ಹೊನ್ನಪ್ಪ ಅವರು ಗುರುವಾರ ಮಹಾನಗರ ಪಾಲಿಕೆಯ ಕಚೇರಿಯಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸಿ ಅಧಿಕೃತವಾಗಿ ಅಧಿಕಾರ ಸ್ವೀಕರಿಸಿದರು. ಅಧಿಕಾರ ವಹಿಕೆ ಬಳಿಕ ಮಾತನಾಡಿದಂತಹ ಅವರು, ನಗರದ ಸಮಗ್ರ ಅಭಿವೃದ್ಧಿ, ಮೂಲಸೌಕರ್ಯ ಬಲಪಡಿಕೆ ಹಾಗೂ ಆ, ಸಾರ್ವಜನಿಕ ಸಮಸ್ಯೆಗಳ ತ್ವರಿತ ಪರಿಹಾರಕ್ಕೆ ಸಮಿತಿ ಆದ್ಯತೆ ನೀಡಲಿದೆ. ಜನರು ನೀಡಿರುವ ವಿಶ್ವಾಸಕ್ಕೆ ತಕ್ಕಂತೆ ಜವಾಬ್ದಾರಿಯುತವಾಗಿ ಕಾರ್ಯನಿರ್ವಹಿಸುವುದು ನಮ್ಮ ಗುರಿ ಎಂದು ಹೇಳಿದರು. ಕಾರ್ಯಕ್ರಮಕ್ಕೆ ಪಾಲಿಕೆಯ ಸದಸ್ಯರು, ಅಭಿಮಾನಿಗಳು, ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಾಗಿ ಕವಿತಾ ಹೊನ್ನಪ್ಪ ಅವರಿಗೆ ಶುಭಾಶಯಗಳನ್ನು ತಿಳಿಸಿದ್ದಾರೆ. ಹೊಸ ಅಧ್ಯಕ್ಷೆಯಾಗಿ ಅವರ ನೇತೃತ್ವದಲ್ಲಿ ಸಮಿತಿ ವತಿಯಿಂದ ಪರಿಣಾಮಕಾರಿ ಸೇವಾ ಕಾರ್ಯಚಟುವಟಿಕೆಗಳ ನಿರೀಕ್ಷೆ ವ್ಯಕ್ತವಾಗಿದೆ. Bureau report Hemanth Raj, Surya News Kannada, Ballari.
ಮೊದಲನೇದಾಗಿ ಶಾಸಕರು, M L A, mayor, deputy mayor ಎಲ್ಲರಿಗೂ ನಾನು ಅವರು ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. ಈ ನಗರ ಯೋಜನೆ ಮತ್ತು ಅಭಿವೃದ್ಧಿ ಸ್ಥಾಯಿ ಸಮಿತಿಗೆ ಆಯ್ಕೆ ಮಾಡಿರೋದಕ್ಕೆ ನನಗೆ ಬಹಳ ಸಂತೋಷ ಆಗ್ತೈತೆ. ಹಾಗೂ ಜನಗಳ ಸೇವೆ ನಾನು ಮಾಡಕ್ಕೆ ಸಿದ್ಧವಾಗಿದ್ದೀನಿ. ಎಲ್ಲರೂ ಸಪೋರ್ಟ್ ಮಾಡ್ಬೇಕು ಅಂತ ಕೇಳ್ಕೊಂತೀನಿ ನಾನು.
ಮೊದಲನೇದಾಗಿ ಬಳ್ಳಾರಿ ಜನತೆಗೆ ಹಾಗೂ ನನ್ನ ಮೂವತ್ತೊಂಬತ್ತು ಮಹಾ ವಾರ್ಡ್ನ ಮಹಾನಗರ ಪಾಲಿಕೆ ಸದಸ್ಯರುಗಳಿಗೂ ಹಾಗೂ ಅತಿ ಮುಖ್ಯವಾಗಿ ನಗರ ಶಾಸಕರಿಗೂ, ಗ್ರಾಮಾಂತರ ಶಾಸಕರಿಗೂ ಮತ್ತು ನಮ್ಮ ಎಂ ಪಿ ಸಾಹೇಬರಿಗೂ ಮತ್ತು ಇನ್ನೊಬ್ಬ ಎಂ ಪಿ ಸಾಹೇಬರು ತುಕಾರಾಮ್ ಸಾಹೇಬರಿಗೂ ಎಲ್ಲರಿಗೂ ನನ್ನ ಧನ್ಯವಾದಗಳು. ನಮ್ಮ ಸತಿಮಣಿ ಅವರಿಗೆ ಈ ಒಂದು ಪೋಸ್ಟ್ ಕೊಟ್ಟಿರೋದಕ್ಕೆ ಅವರ ಚಿರಋಣಿ ನಾವು. ಈಗ ಅವರ ಮಾರ್ಗದರ್ಶನದಲ್ಲಿ ಮತ್ತು ಅವರ ಅಡಿಪಾಯದಲ್ಲಿ ನಾವು ಕೆಲಸ ಮಾಡ್ಬೇಕನ್ಕೊಂಡು ಅಂದಿದ್ದೀವಿ. ಅವರ ಗೌರವಕ್ಕೂ ಯಾವುದೇ ತರದ ಧಕ್ಕೆ ಬರ್ದಂಗೆ, ಬಳ್ಳಾರಿ ಜನರಿಗೆ ಧಕ್ಕೆ ಬರ್ದಂಗೆ ಸಣ್ಣ ಪುಟ್ಟ ಕೆಲಸಗಳು ಅವ್ರು ಹೇಳಿದ್ದು ಮಾಡ್ಕೊಂಡು ಹೋಗಿ ಈ ಬಳ್ಳಾರಿ ಜನತೆಗೆ ನಗರ ಯೋಜನೆ ಮತ್ತು ಅಭಿವೃದ್ಧಿ ನನ್ನ ವ್ಯಾಪ್ತಿಯಲ್ಲಿ, ಅಂದ್ರೆ ನಮ್ಮ ಸತಿಮಣಿ ವ್ಯಾಪ್ತಿಯಲ್ಲಿ ಏನು ಬರ್ತವೆ ಅವೆಲ್ಲ ನಾವು ಕೂಡಿ ಬಳ್ಳಾರಿ ಜನತೆಗೆ ಒಂದು ಒಳ್ಳೆ ಅವಕಾಶವನ್ನು ಮಾಡ್ತೀವಿ. ಯಾರೇ ಬರ್ಲಿ, ಯಾರೇ ಇರ್ಲಿ, ನಾವು ಅವ್ರಿಗೆ ನಾವು ಪಕ್ಷ ಭೇದ, ಜಾತಿ ಭೇದ ಮರೆತು ಅವ್ರಿಗೆ ಕೆಲಸ ಮಾಡ್ಬಿಟ್ಟು ನಾವು ಒಂದು ಬಳ್ಳಾರಿ ನಗರದಲ್ಲಿ ಒಂದು ಸ್ಥಾನಮಾನ ಗಳಿಸ್ಕೋಬೇಕಂತ ಅಷ್ಟೇ ಉದ್ದೇಶ, ಏನ ಬೇರೆ ನಮ್ದು ಏನಿಲ್ಲ. ಹಾಗಾಗಿ ಜನತೆಗೆ ನಾವು ಮತ್ತೆ ಒಂದು ಕೊಡ್ತೀವಿ. ನಮಗೆ ಪಬ್ಲಿಕ್ ಸಹಕಾರ ಕೊಟ್ರೆ ನಾವು ಸಹ ಅವ್ರಿಗೆ ಹಗಲು ಇಪ್ಪತ್ನಾಲ್ಕು ಗಂಟೆ ಅವ್ರ ಕೆಲಸ ಮಾಡಕ್ ನಾನು ರೆಡಿ ಇದ್ದೀನಿ. ಈಗಲೂ ನಾನು ಕೆಲಸ ಮಾಡ್ತಾ ಇದ್ದೀನಿ. ದಯವಿಟ್ಟು ನನ್ನ ಸ- ಉ- ಉಪಯೋಗಿಸ್ಕೋಬೇಕಂತೇಳಿ ನನ್ನ ಬಳ್ಳಾರಿ ನಗರ ಜನತೆಗೆ ನಾನು ಕೇಳ್ಕೊಳ್ತಾ ಇದ್ದೀನಿ. ಸರ್, ಇಲ್ಲಿ ಬಳ್ಳಾರಿಯಲ್ಲಿ ಎಲೆಕ್ಷನ್ ಅಲ್ಲಿ ಮಾತ್ರ ನಾವು ಅಪೋಸಿಷನ್ ಇರ್ತೀವಿ ವಿನಃ ಎಲೆಕ್ಷನ್ ಆದ ಮರು ತಕ್ಷಣ ನಾವು ಅಣ್ಣ ತಮ್ಮರು ಸಹೋದರರ ಭಾವನೆಯಿಂದ ಅಣ್ಣ ಎಲ್ಲರೂ ಅಕ್ಕ ತಂಗಿಯರಾಗಿ ನಾವು ಒಳ್ಳೆ ಭಾವನೆಯಿಂದ ನಾವು ಇಲ್ಲಿ ಬಳ್ಳಾರಿ ನಡ್ಕೊಂತೀವಿ. ಇದು ದೇಶದಲ್ಲಿ ನಮ್ಮದು ಒಂದು ಹಿಸ್ಟ್ರಿ ಬಳ್ಳಾರಿ. ಅವತ್ತಿನ ಅವಾಗೆ ಮರ್ತು ಬಿಟ್ಟು ನೆಕ್ಸ್ಟ್ ದಿನನೇ ಎಲ್ಲ ಅಣ್ಣ ತಮ್ಮರಾಗಿ ಬದುಕ್ತಾರೆ. ಡೆವಲಪ್ಮೆಂಟ್ ಅಲ್ಲೂ ಎಲ್ಲರೂ ಸಹಕಾರ ಮಾಡ್ತಾರೆ. ನಾವಿಲ್ಲಿ ಪಕ್ಷ ಭೇದ ಮರ್ತು ಬಿಡ್ತೀವಿ ಅವತ್ತೊಂದಿನ ಮಾತ್ರ. ನೆಕ್ಸ್ಟ್ ಇಲ್ಲಿ ಪಕ್ಷ ಭೇದ ಮರ್ತು ಬಿಟ್ಟು ಯಾರೇ ಬರ್ಲಿ, ಈಗಲೂ ಈಗಲೂ ನನ್ನ ವಾರ್ಡ್ಗೆ ನಮ್ಮ ಪ್ರತಿಯೊಬ್ಬರು ನಮ್ಮ ಬೇರೆ ಪಕ್ಷರು ಬಂದ್ರು ಕೂಡ ಅವ್ರ ಕೆಲಸ ಮಾಡ್ಕೊಡ್ತೀವಿ. ಯಾವತ್ತೂ ನಮ್ಮ ಪಕ್ಷ ಭೇದ ಇವತ್ತು ಮಾಡಿಲ್ಲ, ಮುಂದೆ ಕೂಡ ಮಾಡೋದಿಲ್ಲ. ಯಾಕಂದ್ರೆ ಇದು ಶಾಶ್ವತ ಅಧಿಕಾರ ಶಾಶ್ವತ ಅಲ್ಲ. ನಾವು ಮಾಡೋ ಕೆಲಸಗಳು ಶಾಶ್ವತ ಶಾಶ್ವತವಾಗಿರ್ತವೆ. ಹಂಗಾಗಿ ನಾವು ಜನಪರವಾಗಿ ಕೆಲಸ ಮಾಡಬೇಕು, ಜನಪರವಾಗಿ ಇರ್ಬೇಕು ಅಷ್ಟೇ ವಿನ ಪಕ್ಷಕ್ಕಾಗಿ ಅದು ಇದಂತ ಇರಬಾರ್ದು. ನಾವು ಮಾಡೋ ಒಂದು ಚಿಕ್ಕ ಕೆಲಸ ಅದು ನಮ್ದು ನಗರದಲ್ಲಿ ಒಂದು ಹೆಸರು ಇರ್ಬೇಕಂತ ಅಂತ ಹೇಳಿ ನಾನು ನನಗೆ ಪಣ ತೊಟ್ಟು ನಾನು ಕೆಲಸ ಮಾಡಲು ಸಿದ್ಧನಿದ್ದೇನೆ ಸರ್ ನಾನು.
ಇದು ಸೂರ್ಯ ನ್ಯೂಸ್ ಕನ್ನಡ.